ಸಚಿವರಾಗಿದ್ದ ರಾಜಣ್ಣ, ಕೆ ಎನ್ ರಾಜಣ್ಣ ಅವರನ್ನ
ಸರ್, ಸರ್, ಸರ್ ಅಧ್ಯಕ್ಷರೇ, ದಯವಿಟ್ಟು ನೀವು ಅಲ್ಲ ಅಲ್ಲ ಒಂದ್ ನಿಮಿಷ, ಏ ಒಂದ್ ನಿಮಿಷ, ಈಗ ಕೂತು ಕೂತು
ಈಗ ವಜಾಗೊಳಿಸಲಾಗಿದೆ,
ಒಂದು ಸೆಕ್ ಒಂದು ಸೆಕೆಂಡ್
ಕೂತು ನಿಮಿಷ ನೋಡಿ ಸರ್, ನಮ್ಮಲ್ಲಿ ಕ್ವಶನ್ ಅವರ್ ತಗೊಂಡು ಫಸ್ಟ್ ನಿಮ್ದೇ
ವಜಾಗೊಳಿಸಲಾಗಿದೆ ಅಂತೇಳಿ ಎಲ್ಲ
ಒಂದು ಸೆಕೆಂಡ್
ಡೈರೆಕ್ಷನ್ ಓದಂತ ಅವಕಾಶ ಇಲ್ಲ.
ಎಲ್ಲಾ ಪತ್ರಿಕೆಗಳಲ್ಲೂ ಕೂಡ ವರದಿಯಾಗಿದೆ,
ಇವರೇ, ಒಂದು ಒಂದು ನಿಮಿಷ
ಗವರ್ನರ್ನ ಪಿ ಎ ಒಂದು ಲೆಟರ್ ಬರ್ತಾರೆ,
ಮೀಡಿಯಾದಲ್ಲಿ ವರದಿಯಾಗಿದೆ.
ಒಂದು ನಿಮಿಷ ನಾ ಹೇಳ್ತೀನಿ.
ಅದನ್ನ ಕೌನ್ಸಿಲ್ ಓದೋದಾ
ನಾ ಹೇಳೋ ಮಟ್ಟ ಬಿಡಿ ಇವರೇ, ಒಂದು ನಿಮಿಷ.
ಆದ್ರಿಂದ ಆದ್-
ನಾ ಇದೇ ನಿಮ್ಗೆ ಕ್ವಶನ್ ಅವರ್ಸ್ ಆದ ನಂತರ ತಗೋತೀನಿ. ಆಯ್ತು, ನಿಮಗೆ ವಿಷಯ ನನಗೆ ಗೊತ್ತಾಯ್ತು. ಸಭಾನಾಯಕರು ಬರಲಿ, ಬಂದಂತ ಉತ್ತರ ಕೊಡ್ತೀನಿ.
ಮಾನ್ಯ ಸಭಾಪತಿಗಳೇ, ವಿಚಾರ ಗಂಭೀರ.
ಆಯ್ತು ಆಯ್ತು ಆಯ್ತು, ಈಗ ಹೇಳಿದ್ನಲ್ಲ, ಹೇಳಿನಿ ಅಲ್ಲ.
ಈ ಇದು ಹಿಂದೆ ಆಗಿಲ್ಲ ಅಂತೇನಿಲ್ಲ, ಹಿಂದೆ ಆಗಿರ್ತಕ್ಕಂಥದ್ದು ಕಂಬಾಲಪಲ್ಲಿ ಗಲಾಟೆಯಲ್ಲಿ ಕಂಬಾಲಪಲ್ಲಿ ಆದ ಮರ್ಡರ್ ಕೇಸ್ಗೆ ಎರಡೂ ಸದನಗಳಲ್ಲಿ ಮೊದಲು ತಗೊಂಡು ಚರ್ಚೆ ಮಾಡಿ ಆಮೇಲೆ ಓದಿರೋದು ಇದೆ.
ಒಂದು ನಿಮಿಷ ವಿರೋಧಪಕ್ಷ ನಾಯಕರೇ, ಒಂದು ನಿಮಿಷ, ನಾನು ನಿಮ್ಗೆ ಉತ್ತರ ಉತ್ತರ ಒಂದು ನಿಮಿಷ ಉತ್ತರ ಕೊಡಿಸ್ತೀನಿ. ಕ್ವಶನ್ ಅವರ್ಸ್ ಮುಗಿಲಿ, ಅದ್ಯಾವುದೋ ಕಡ್ತಕ್ಕೆ ಹೋಗ್ಬಾರ್ದು.
ಆದ್ರಿಂದ ನಾನ್ ಕೇಳ್ತಿರ್ತಕ್ಕಂಥದ್ದು
ನಾ ಹೇಳ್ತೀನಿ ನೋಡಿ, ನಾನು ನೀವೊಂದು ಹೇಳ್ತೀನಿ, ಒಂದು
ಅಲ್ಲ ಸಭಾಪತಿಗಳೇ,
ವಜಾಗೊಳಿಸಲಾಗಿದೆ ಅಂತ
ನಿಮಿಷ ಒಂದು ನಿಮಿಷ
ಸಭಾಪತಿಗಳೇ,
ಬಂದಿರೋದ್ರಿಂದ
ಒಂದು ನಿಮಿಷ.
ನಿಯಮ ಇರ್ಬೋದು,
ರಾಜಣ್ಣನವ್ರನ್ನ ವಜಾಗೊಳಿಸಲಿಕ್ಕೆ ಕಾರಣ
ನೀವು
ಕ್ವಶನ್ ಅವರ್ ಆದ್ಮೇಲೆ
ಏನು? ನೀವು
ಅಲ್ಲಲ್ಲ
ತಗೋಬಹುದು ಅಂತ ನಿಯಮ ಇರ್ಬೋದು, ಆದ್ರೆ ಇದು ಬಹಳ ಗಂಭೀರವಾಗಿರತಕ್ಕಂಥ ಪ್ರಶ್ನೆ.
ಈಗ
ಅಲ್ಲ, ಎಲ್ಲ ಗಂಭೀರ ನೋಡಿ.
ಇದು ಸ್ಟೇಟ್ ಇಶ್ಯೂ,
ನಾ ಹೇಳ್ತೀನಿ,
ಈಗ
ಏಳು ಕೋಟಿ ಜನರಿಗೆ
ಒಂದು ನಿಮಿಷ ಒಂದು
ಇದಕ್ಕೆ
ಸಂಬಂಧಪಟ್ಟಂತ ವಿಚಾರ ಆಗಿರೋದ್ರಿಂದ ಮೊದಲನೇ ಇಂಪಾರ್ಟೆನ್ಸ್ ಇದು ಕೊಡ್ಬೇಕು ಅಂತ ನಾವು ಸಭಾಪತಿಯನ್ನ ವಿನಂತಿ ಮಾಡ್ತಾ ಇದ್ದೇವೆ.
ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ರೇ, ಒಂದು ನಿಮಿಷ ನೋಡಿ. ನಾ ಹೇಳ್ತೀನಿ, ನೀವು ಸಭಾಪತಿಯ ಮಾತನ್ನು ಕೇಳುದಿಲ್ಲ ಅಂದ್ರೆ ನನಗಾಗೋದಿಲ್ಲ. ನಾ ಹೇಳ್ಬಿಡ್ತೀನಿ.
ಅಲ್ಲ, ನಾವು ನೂರಕ್ಕೆ ನೂರು ನಿಮ್ಮ ಮಾತು ಕೇಳ್ತೇವೆ, ನಿಮ್ಮ ಮಾತು
ಹೇಳಿ ಒಂದ್ಸರಿ ರೂಲಿಂಗ್ ಒಂದ್ಸರಿ ಹೇಳಿ, ನಾನು
ಇಲ್ಲ, ನಮ್ಮ ಮಾತು ಕೇಳ್ತೇವೆ ಸರ್, ಆದ್ರೆ
ಕೇಳೇ ನಾವು ಇಲ್ಲಿ ಕೂತಿರೋದು, ನಿಮ್ಮ ಮಾತ ನಾವು ವೈಲೇಟ್ ಮಾಡೋದಿಲ್ಲ.
ಹೇಳಿನಿ, ನಾನು ನಾ ಹೇಳಿನಿ ನಾ ಹೇಳಿನಿ
ಆದ್ರೆ ಇದು ಗಂಭೀರವಾಗಿರ್ತಕ್ಕಂಥ ಪ್ರಶ್ನೆ, ಏಳು ಕೋಟಿ ಜನರಿಗೆ ಸೇರಿರ್ತಕ್ಕಂಥ ವಿಚಾರ ಆಗಿರೋದ್ರಿಂದ ಇದಕ್ಕೆ ಇಂಪಾರ್ಟೆನ್ಸ್ ಕೊಡ್ಬೇಕಂತ ನಮ್ದು ಅಭಿ ನಮ್ದು ಮನವಿ, ನಮ್ಮ ಮನವಿ.
ನಾ ಹೇಳಿದೀನಿ ನೋಡಿ. ನಾ ಹೇಳ್ತೀನಿ ನಾ ಹೇಳ್ತೀನಿ ಈಗ ಕ್ವಶನ್ ಅವರ್ಸ್ ಆಗೋ ಮಟ್ಟನ ಯಾರು ಹೇಳ್ತೀನಿ ನಾನು ಆಗುದಿಲ್ಲ.
ಕ್ವಶನ್ ಅವರ್ಗಿಂತ ಇದು ಇಂಪಾರ್ಟೆಂಟ್ ಇದೆ, ದಯಮಾಡಿ ಹೆಂಗಿದೆ ಅಂದ್ರೆ ಬೇಕಾದ್ರೆ ಕೇಳಿ, ನಾವು ಹೇಳ್ತೀವಿ.
ಕ್ವಶನ್ ಅವರ್ಸ್ ನಾ ಕೊಡುದಿಲ್ಲ, ನಾ ಕೊಡಂಗಿಲ್ಲ question hours ನಾ ನೋಡಿ
ನಾವು ನಾವು will explain ಯಾ ಕ್ವಶನ್ ಅವರ್ಗಿಂತ ಇದು ಇಂಪಾರ್ಟೆನ್ಸ್ ಉಂಟಾ ಇಲ್ಲ
ಮಾನ್ಯ
ಕೊಡಂಗಿಲ್ಲ.
ಅನ್ನೋದನ್ನ ನಮ್ಮನ್ನ ಐದು ನಿಮಿಷ ಮಾತಾಡಕ್ ಬಿಡಿ, ನಾವು ಹೇಳ್ತೀವಿ ನಾವು.
ಸಭಾಪತಿಗಳೇ, ನಿಮ್ಮ ಗಮನಕ್ಕೆ ತರ್ತೇವೆ. ತೀರ್ಮಾನ ನಿಮ್ಮದು, ನಾವೇನು ನಿಮ್ಮನ್ನ ಹೀಗೆ ಮಾಡಿ ಅಂತ ನಾವು ಒತ್ತಾಯ ಮಾಡ್ತಾ ಇಲ್ಲ. ಈಗ ಮುಖ್ಯಮಂತ್ರಿಗಳಿಂದಾಗ್ಲಿ ಅಥವಾ ಸಭಾನಾಯಕರಿಂದ ನಮಗೆ ಇದಕ್ಕೆ ಕಾರಣ ಏನು ಅನ್ನೋದನ್ನ ಹೇಳಿಸ್ಬೇಕು. ದಯವಿಟ್ಟು ದಯವಿಟ್ಟು ಈಗ ವಜಾಗೊಳಿಸಲಿಕ್ಕೆ ಕಾರಣ ಏನು?
ಈಗ
ಅವ್ರು ಏನ್ ಅನ್ಯಾಯ ಮಾಡಿದ್ರು, ತಪ್ಪು ಮಾಡಿದ್ರ, ಅವ್ರೇನಾದ್ರು ಭ್ರಷ್ಟಾಚಾರದಲ್ಲಿದ್ರ ವಜಾ ಮಾಡ್ಲಿಕ್ಕೆ?
ಸರ್? ಮತ್ತೆ ಮತ್ತೆ ವಾಪಸ್ ಅಲ್ಲಿಗೆ ಹೋಗ್ತಾರಲ್ಲ ಸರ್. ನೀವು ಹೇಳಾಗಿದೆ ಪ್ರಶ್ನೆ ಉತ್ತರ ಆದ್ಮೇಲೆ ತಗೋಬೇಕಂತ.
ಹಾಗಿದ್ರೆ ಭ್ರಷ್ಟಾಚಾರದಲ್ಲಿ
ಅಲ್ಲ
ಇದೆಲ್ಲ ಯಾವತ್ತೂ ಬದಲಾವಣೆ ಮಾಡಕ್ ಹೋಗ್ಬೇಡಿ
ಇದ್ಮೇಲೆ ಅವ್ರನ್ನ ಯಾಕೆ ನೀವು
ಅಂತ ಹೇಳಿದ್ಯಾರು?
ದಯವಿಟ್ಟು.
ಅರೆಸ್ಟ್ ಮಾಡಿಲ್ಲ?
ಒಂದ್ ನಿಮಿಷ ಒಂದ್
ಯಾವ
ಏನು ಕಾರಣ ಅನ್ನೋದನ್ನ ಜನರಿಗೆ
ನಿಮಿಷ ಒಂದ್ ನಿಮಿಷ ಅಲ್ಲ ಅಲ್ಲಲ್ಲ
ವಜಾಗೊಳಿಸಿದ ಹೇಳಿದ್ಯಾರು?
ತಿಳಿಸ್ಬೇಕಲ್ಲ.
ಒಂದ್ ನಿಮಿಷ. ನನ್ನ ಮಾತಕ್ಕೆ ಸಭೆ ಹೆಂಗೆ ನಡೆಸ್ಬೇಕು ಹೇಳ್ತೀನಿ ನಾನು.
ಒಂದು ಪಿ ಎ ಲೆಟರ್ ಕಂಡು ಓದ್ತಾರೆ.
ನೀವು ಕ್ವಶನ್ ಅವರ್ಸ್ ಅಲ್ಲಿ ಕೊಡ್ತೀನಿ, ಮಾತಾಡಕತ್ತೀನಿ. ಸಭಾನಾಯಕರು ಬರ್ಲಿ, ಉತ್ತರ ಕೊಡ್ತೀನಿ ಅಂತ ಹೇಳಿ. ಮತ್ತೆ ಇನ್ನೇನು ಮಾಡ್ಬೇಕಂತೀರಿ ನೀವು?
ಆಯ್ತು, ಸಭಾನಾಯಕರು ಬಂದ ಮೇಲೆ ನಮಗೆ ಉತ್ತರ ಕೊಡ್ತೀವಿ.
ಕ್ವಶನ್ ಬರಲಿ. ಆಯ್ತು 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 ಆಯ್ತು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.